ನಿಮ್ಮ ಮನೆಯಲ್ಲಿ ಕೂಡ ಬರ್ತಾ ಉಂಟು ಅಂತ ಹೇಳ್ಕೊಂಡು ಆದರೂ ಕೂಡ ಉಂಟಲ್ಲ, ನಿಮ್ಮ ಮನೆಯಲ್ಲಿ ದೇವರು ನೆಲೆಸಿದ್ದಾರೆ ಅಂತ ಹೇಳ್ಕೊಂಡು ಅರ್ಥ. ನೀವು ನೋಡಿದ್ರಲ್ಲ ದೇವ್ರದ್ದು ತಲೆಯಿಂದ ಯಾವ ರೀತಿಯಲ್ಲಿ ಹೂವು ಬಿತ್ತು ಅಂತ. ನಮಸ್ತೆ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿ ದೇವರು ನೆಲೆಸಿದ್ದಾರೆ ಅಂದರೆ ಮಾತ್ರ ನಿಮಗೆ ಈ ಹದಿನೆಂಟು ಸೂಚನೆಗಳು ಸಿಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಈ ಹದಿನೆಂಟು ಸೂಚನೆಗಳು ಯಾವುದು ಅಂತ ಹೇಳ್ಕೊಂಡು ನಾವು ಒಂದೊಂದೇ ತಿಳ್ಕೊಳ್ತಾ ಹೋಗೋಣ. ಇವಾಗ ಮೊದಲನೇ ಸೂಚನೆ ಯಾವುದು ಅಂತ ಹೇಳಿದರೆ, ನೀವು ದೇವರ ಪೂಜೆ ಮಾಡುವ ಸಮಯದಲ್ಲಿ ಯಾವುದಾದರೂ ಪ್ರಾಣಿಗಳು, ಹಸು ಆಗಲಿ, ನಾಯಿ ಆಗಲಿ, ಅಥವಾ ಬೆಕ್ಕು ಆಗಲಿ, ಅಥವಾ ಮನುಷ್ಯರಾಗಿದ್ದರೆ ಭಿಕ್ಷುಕರಾಗಲಿ, ಅಥವಾ ಸನ್ಯಾಸಿಗಳು ನಿಮ್ಮ ಮನೆಯ ಬಾಗಿಲ ಬಳಿ ಬರ್ತಾ ಇದ್ದಾರೆ. ಇದು ಒಂದು ವಾರದಲ್ಲಿ ಒಂದು ಮೂರು ನಾಲ್ಕು ಸಲ ನಿಮ್ಮ ಮನೆಗೆ ಹೀಗೆ ಆಗ್ತಾ ಉಂಟು. ನೀವು ಪೂಜೆ ಮಾಡುವ ಸಮಯದಲ್ಲೇ ಈ ಪ್ರಾಣಿಗಳಾಗಲಿ ಅಥವಾ ಮನುಷ್ಯರಾಗಲಿ ಬರ್ತಾ ಇದ್ದಾರೆ ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ಸ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಮನೆಯಲ್ಲಿ ದೇವರು ನೆಲೆಸಿದ್ದಾರೆ ಅಂತ ಹೇಳ್ಕೊಂಡು ಅರ್ಥ. ಆದ್ರಿಂದ ಇದನ್ನು ನೀವು ಕೆಡುಕು ಅಂತ ಹೇಳ್ಕೊಂಡು ಎಣಿಸ್ಕೊಳ್ಳಿಕ್ಕೆ ಹೋಗಬೇಡಿ, ಆಯ್ತಾ? ನಾಯಿ ಮನೆ ಮುಂದೆ ಬಂತು ಪೂಜೆ ಸಮಯದಲ್ಲಿ, ಅಥವಾ ಬೆಕ್ಕು ಬಂತು, ನಮಗೆ ಏನು ತೊಂದರೆ ಆಗ್ತದೋ, ಅಥವಾ ಭಿಕ್ಷುಕರು ಬಂದರು ಏನು ತೊಂದರೆ ಆಗ್ತದೆ ಅಂತ ಹೇಳ್ಕೊಂಡು ಭಯ ಬೀಳುವ ಅಗತ್ಯ ಇಲ್ಲ. ಯಾಕಂತ ಹೇಳಿದ್ರೆ ದೇವರು ಯಾವ ರೂಪದಲ್ಲಾದರೂ ನಿಮ್ಮ ಮನೆಗೆ ಬರಬಹುದು. ದೇವರು ನಿಮ್ಮ ಮನೆಯಲ್ಲಿ ನೆಲೆಸಿದ್ದಾರೆ ಅನ್ನುವ ಸೂಚನೆ ಈ ಘಟನೆಗಳೆಲ್ಲ ನಿಮ್ಮ ಮನೆಯಲ್ಲಿ ಸಂಭವಿಸ್ತಾ ಇರುತ್ತೆ. ಇವಾಗ ಎರಡನೇ ಸೂಚನೆ ಯಾವುದು ಅಂತ ಹೇಳಿದ್ರೆ, ನಿಮ್ಮ ಜೀವನದಲ್ಲಿ ಉತ್ತಮ ಸಂಗಾತಿ ಇದ್ರೂ ಕೂಡ ಅದನ್ನು ಕೂಡ ದೇವರ ಕೃಪೆ ಅಂತ ಹೇಳ್ಕೊಂಡೇ ಭಾವಿಸಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ. ನಿಮ್ಮ ಸಂಗಾತಿ ಉತ್ತಮವಾಗಿದ್ರೆ ಏನಾಗುತ್ತಂತ ಹೇಳಿದ್ರೆ, ಅವರು ನಿಮ್ಮ ಕಷ್ಟದಲ್ಲೂ ಕೂಡ ನಿಮ್ಮ ಜೊತೆಗೆ ಇರ್ತಾರೆ, ಸುಖದಲ್ಲೂ ಕೂಡ ನಿಮ್ಮ ಜೊತೆಗೆ ಇರ್ತಾರೆ, ನಿಮಗೆ ಹೆಗಲಿಗೆ ಹೆಗಲಾಗಿ ಇರ್ತಾರೆ. ಎಲ್ಲರಿಗೂ ಕೂಡ ಇಂತಹ ಪುಣ್ಯ ಸಿಗುವುದಿಲ್ಲ, ಅದೃಷ್ಟ ಮಾಡಿದವರಿಗೆ ಮಾತ್ರ ಉತ್ತಮ ಸಂಗಾತಿ ಸಿಗ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಒಂದು ವೇಳೆ ನಿಮ್ಮ ಜೀವನದಲ್ಲಿ ಉತ್ತಮ ಸಂಗಾತಿ ಇದೆ ಅಂತ ಹೇಳ್ಕೊಂಡು ಆದ್ರೆ ಉಂಟಲ್ಲ, ಅದು ಗಂಡ ಆಗಲಿ ಅಥವಾ ಹೆಂಡತಿ ಆಗಲಿ ಇದ್ದಾರೆ ಅಂತ ಹೇಳ್ಕೊಂಡು ಆದ್ರೆ ಉಂಟಲ್ಲ, ನೀವು ಅದೃಷ್ಟವಂತರು ಕೂಡ ಹೌದು, ಜೊತೆಯಲ್ಲಿ ನಿಮ್ಮ ಮನೆಯಲ್ಲಿ ದೇವರ ಸದಾ ನೆಲೆಸಿದ್ದಾರೆ ಅಂತ ಹೇಳ್ಕೊಂಡು ಕೂಡ ಅರ್ಥ. ಅದರ ಜೊತೆಗೆ ದೇವರ ಆಶೀರ್ವಾದ ಕೂಡ ನಿಮ್ಮ ಮನೆಯ ಮೇಲೆ ಅಥವಾ ನಿಮ್ಮ ಮೇಲೆ ಇದೆ ಅಂತ ಹೇಳ್ಕೊಂಡು ಅರ್ಥ. ಯಾರ ಜೀವನದಲ್ಲಿ ಇದೇ ಇರುವುದಿಲ್ಲ ನೋಡಿ, ಉತ್ತಮ ಸಂಗಾತಿ ಇರುವುದಿಲ್ಲ ನೋಡಿ, ಅಂತಹ ಮನೆಯಲ್ಲಿ ಸದಾ ದುಃಖದಲ್ಲಿರ್ತಾರೆ, ಸದಾ ಮನೆಯಲ್ಲಿ ಜಗಳ ಕಿರಿಕಿರಿ ನಡೀತಾ ಇರುತ್ತೆ. ಆದ್ರಿಂದ ಇದನ್ನು ಕೂಡ ಉಂಟಲ್ಲ ನೀವು ಎಣಿಸ್ಕೊಳ್ಬೇಕು. ಏನಂತ ಹೇಳಿದ್ರೆ, ನಮಗೆ ಒಂದು ಒಳ್ಳೆಯ ಉತ್ತಮ ಸಂಗಾತಿ ಸಿಕ್ಕಿದ್ದಾರೆ, ನಮ್ಮಷ್ಟು ಅದೃಷ್ಟವಂತರು ಯಾರೂ ಇಲ್ಲ ಅಂತ ಹೇಳ್ಕೊಂಡು. ಇವಾಗ ಮೂರನೇದು ಏನಂತ ಹೇಳಿದ್ರೆ, ನಿಮಗೆ ಉಂಟಲ್ಲ ಅಲಾರಾಮ್ ಇಲ್ಲದೆ ಕೂಡ ಬೆಳಿಗ್ಗೆ ಮೂರು ಗಂಟೆಯ ಸಮಯದಲ್ಲಿ ಅಥವಾ ಐದು ಗಂಟೆಯ ಒಳಗಡೆ, ಆಯ್ತಾ, ಐದು ಮೂರರಿಂದ ಐದು ಗಂಟೆಯ ಒಳಗಡೆ ಎಚ್ಚರ ಆಗ್ತಾ ಇದೆ ಅಂತ ಹೇಳಿದ್ರು ಕೂಡ ಅದು ಕೂಡ ನಿಮಗೆ ದೇವರು ನಿಮ್ಮ ಮನೆಯಲ್ಲಿ ನೆಲೆಸಿದ್ದಾರೆ ಅಥವಾ ನಿಮ್ಮ ದೇವ ದೇವರು ನಿಮ್ಮ ಜ ಇದು ಜೀವನಕ್ಕೆ ಬರ್ತಾರೆ, ಅದು ಸೂಚನೆ ದೇವರು ನೀಡ್ತಾ ಇದ್ದಾರೆ ಅಂತ ಹೇಳ್ಕೊಂಡು ಅರ್ಥ. ಇವಾಗ ಇಲ್ಲ ನಿಮಗೆ ಆ ಸಮಯದಲ್ಲಿ ನಿಮಗೆ ಎಚ್ಚರ ಆಗ್ತಾ ಇಲ್ಲ ಆದರೆ ಉಂಟಲ್ಲ, ನಿಮಗೆ ಬ್ರಾಹ್ಮಿ ಮುಹೂರ್ತದ ಸಮಯದಲ್ಲಿ ಅಂದರೆ ಬೆಳಗಿನ ಮೂರು ಗಂಟೆಯಿಂದ ಐದು ಗಂಟೆಯ ಸಮಯದಲ್ಲಿ ದೇವಸ್ಥಾನದ ಕನಸು ಬೀಳ್ತಾ ಉಂಟು, ಅಥವಾ ಯಾರೋ ಶಂಖ ಊದಿದ ಹಾಗೆ ನಿಮ್ಮ ಕಿವಿಗೆ ಕೇಳಿಸ್ತಾ ಉಂಟು, ಯಾರೋ ಮಂತ್ರ ಜಪಿಸಿದ ಹಾಗೆ ನಿಮಗೆ ಕೇಳ್ತಾ ಉಂಟು, ಅಥವಾ ದೇವರು ಕನಸಿನಲ್ಲಿ ಬರ್ತಾ ಇದ್ದಾರೆ ಅಂತ ಹೇಳ್ಕೊಂಡು ಹೇಳಿದ್ರು ಕೂಡ ನಿಮಗೆ ಮುಂದೆ ಒಳ್ಳೆಯದಾಗುತ್ತೆ, ಅಥವಾ ನಿಮ್ಮ ಮನೆಯಲ್ಲಿ ದೇವರು ಬಂದು ನೆಲೆಸಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ ಅಂತ ಹೇಳ್ಕೊಂಡು ಅದು ಸೂಚನೆ ನೀಡ್ತಾ ಇರೋದು. ಈ ಥರ ಸೂಚನೆ ಬಂದರೂ ಕೂಡ ಉಂಟಲ್ಲ, ನೀವು ಯಾರ ಬಳಿ ಕೂಡ ಹೇಳ್ಕೊಳ್ಳಿಕ್ಕೆ ಹೋಗಬೇಡಿ. ಅದರ ಜೊತೆಗೆ ನೀವು ಮಲಗಿರ್ತೀರ, ಆದರೂ ಕೂಡ ಉಂಟಲ್ಲ ನಿಮಗೆ ಎಲ್ಲಿಂದನೋ ಒಂದು ಕಡೆಯಿಂದ ಶಂಖದ ನಾದ ಕೇಳಿಸ್ತಾ ಉಂಟು, ಅಥವಾ ಯಾರೋ ದೇವರ ಮಂತ್ರವನ್ನು ಜಪಿಸ್ತಾ ಇದ್ದಾರೆ, ಅಥವಾ ದೇವರ ಭಜನೆ ಮಾಡ್ತಾ ಇದ್ದಾರೆ, ಅಥವಾ ದೇವರ ಮಂತ್ರವನ್ನು ಮೊಬೈಲಲ್ಲಿ ಬೇಕಾದರೆ ಆಗಿರಲಿ ಅಥವಾ ಬಾಯಲ್ಲಿ ಬೇಕಾದರೆ ಹೇಳ್ತಾ ಇರಲಿ, ಅದು ನಿಮಗೆ ಕಿವಿಗೆ ಕೇಳಿಸ್ತಾ ಇದ್ರೆ ಕೂಡ ದೇವರು ನಿಮಗೆ ಸೂಚನೆ ನೀಡ್ತಾ ಇರ್ತಾರೆ. ಏನಂತ ಹೇಳಿದರೆ, ಇನ್ನು ಸದ್ಯದಲ್ಲೇ ನಾನು ನಿಮ್ಮ ಮನೆಗೆ ಬರ್ತೇನೆ ಅಂತ ಹೇಳ್ಕೊಂಡು. ಆದ್ರಿಂದ ಇದು ಕೂಡ ಶುಭ ಸೂಚನೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇವಾಗ ನಾಲ್ಕನೇದು ಏನಂತ ಹೇಳಿದ್ರೆ, ನೀವು ಸ್ನಾನ ಮಾಡಿ ತುಂಬ ಹೊತ್ತಾಗಿದೆ, ಆದರೂ ಕೂಡ ನಿಮ್ಮ ದೇಹದಲ್ಲಿ ಒಂದು ಥರದ ಪರಿಮಳ ಬರ್ತಾ ಉಂಟು, ಸುಗಂಧ ಬರ್ತಾ ಉಂಟು, ಅಥವಾ ನಿಮ್ಮ ಮನೆಯಲ್ಲಿ ಉಂಟಲ್ಲ ದೇವರದ್ದು ದೇವಸ್ಥಾನದಲ್ಲಿ ಯಾವ ರೀತಿ ಒಂಥರದ್ದು ಪರಿಮಳ ಇರ್ತದೆ ನೋಡಿ, ಆ ಥರದ ಪರಿಮಳ ನಿಮ್ಮ ಮನೆಯಲ್ಲಿ ಕೂಡ ಬರ್ತಾ ಉಂಟು ಅಂತ ಹೇಳ್ಕೊಂಡು ಆದರೂ ಕೂಡ ಉಂಟಲ್ಲ ನಿಮ್ಮ ಮನೆಯಲ್ಲಿ ದೇವರು ನೆಲೆಸಿದ್ದಾರೆ ಅಂತ ಹೇಳ್ಕೊಂಡು ಅರ್ಥ. ನೀವು ನೋಡಿದ್ರಲ್ಲ ದೇವ್ರದ್ದು ತಲೆಯಿಂದ ಯಾವ ರೀತಿಯಲ್ಲಿ ಹೂವು ಬಿತ್ತು ಅಂತ ಹೇಳ್ಕೊಂಡು ನೋಡಿ, ಈ ಥರದ್ದೆಲ್ಲ ಸಂಕೇತ, ಪುಟ್ಟ ಪುಟ್ಟ ಸಂಕೇತವನ್ನು ಉಂಟಲ್ಲ ದೇವರು ನೋಡಿ ಕೊಡ್ತಾ ಇರ್ತಾರೆ. ಆದ್ರಿಂದ ನಾವು ಎಚ್ಚೆತ್ಕೊಳ್ಬೇಕು. ಏನಂತ ಹೇಳಿದ್ರೆ, ನಮಗೆ ನೋಡಿ ಇದು ದೇವರ ಸಂಕೇತ ಆಗಿದೆ ಅಂತ ಹೇಳ್ಕೊಂಡು. ನೋಡಿ, ಒಂದು ಹೂವು ಬಿತ್ತು ದೇವರ ತಲೆಯಿಂದ. ಇವಾಗ ಐದನೇ ಸೂಚನೆ ಯಾವುದು ಅಂತ ಹೇಳಿದ್ರೆ, ನೀವು ಮಲಗಿರುವಾಗ ರಾತ್ರಿ ನಿಮ್ಮ ಕನಸಿನಲ್ಲಿ ದೇವರು ಬರುವುದು, ಅಥವಾ ದೇವರ ವಿಗ್ರಹ ಕಾಣಿಸುವುದು, ಅಥವಾ ದೇವರ ಫೋಟೋ ಕಾಣಿಸಿದ್ರು, ಇದೆಲ್ಲ ಕೂಡ ಉಂಟಲ್ಲ ನಿಮ್ಮ ಮನೆಯಲ್ಲಿ ದೇವರು ನೆಲೆಸಿದ್ದಾರೆ ಅಂತ ಹೇಳೋದಕ್ಕೆ ಸೂಚನೆ ಆಗಿರುತ್ತೆ. ಇವಾಗ ಆರನೇ ಸೂಚನೆ ಯಾವುದು ಅಂತ ಹೇಳಿದ್ರೆ, ನೀವು ಯಾವುದೋ ಕೆಲಸ ಮಾಡಬೇಕು, ಅಥವಾ ನೀವು ಎಲ್ಲಿಗೋ ಹೋಗಬೇಕು, ಅಥವಾ ನಿಮಗೆ ಏನೋ ಒಂದು ಕೆಲಸ ಆಗಬೇಕು ಅನ್ನುವಾಗ ನಿಮ್ಮ ಮನಸ್ಸು, ನೀವು ಹೋಗ್ಲಿಕ್ಕೆ ತಯಾರಿರ್ತೀರ, ಆದರೆ ನಿಮ್ಮ ಮನಸ್ಸು ಏನು ಹೇಳ್ತದೆ ಅಂತ ಹೇಳಿದ್ರೆ, ಆ ಕೆಲಸ ಮಾಡಬೇಡ, ಆ ಜಾಗಕ್ಕೆ ಹೋಗಬೇಡ ಅಂತ ಹೇಳ್ಕೊಂಡು ನಿಮ್ಮ ಮನಸ್ಸು ನಿಮಗೆ ಸೂಚನೆ ಕೊಡ್ತಾ ಇದ್ರೆ ಅಂತಹ ಕೆಲಸ ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮ ಮನಸ್ಸು ನಿಮಗೆ ಯಾವ ರೀತಿ ಹೇಳ್ತದೆ ನೋಡಿ, ಆ ರೀತಿಯಲ್ಲಿ ನೀವು ಕೇಳಬೇಕು. ಯಾಕಂತ ಹೇಳಿದ್ರೆ ನಿಮಗೆ ಅದು ದೇವರು ಸೂಚನೆ ನೀಡ್ತಾ ಇರೋದು. ಅಂಥದ್ದು ಕೆಲಸ ಮಾಡಲಿಕ್ಕೆ ಹೋಗಬೇಡ, ನಿಮಗೆ ಮುಂದೆ ತೊಂದರೆ ಆಗ್ತದೆ ಅಂತ ಹೇಳ್ಕೊಂಡು. ಒಂದು ವೇಳೆ ನಿಮಗೆ ಈ ರೀತಿ ಕೂಡ ಆಗ್ತಾ ಉಂಟು ಅಂತ ಹೇಳ್ಕೊಂಡು ಆದರೆ ನಿಮಗೆ ದೇವರ ಆಶೀರ್ವಾದ ಇದೆ ಅಂತ ಹೇಳ್ಕೊಂಡು ಅರ್ಥ. ಇವಾಗ ದೇವರ ಆಶೀರ್ವಾದ ಇರುವವರು ಬಡವರು ಬೇಕಾದರೆ ಆಗಿರಲಿ ಅಥವಾ ಶ್ರೀಮಂತರು ಬೇಕಾದರೆ ಆಗಿರಲಿ, ಅವರಿಗೆ ಎಲ್ಲರೂ ಕೂಡ ಗೌರವ ಕೊಡ್ತಾರೆ. ಅವರು ಶ್ರೀಮಂತರಾದ ಕೂಡಲೇ ಮಾಮೂಲಿ ಗೌರವ ಎಲ್ಲರೂ ಕೂಡ ಕೊಡ್ತಾರೆ. ಆದರೆ ಈ ದೇವರ ಆಶೀರ್ವಾದ ಇರುವವರಿಗೆ ನೋಡಿ, ಬಡವರಾಗಿದ್ರೂ ಕೂಡ ಗೌರವ ಕೊಡ್ತಾ ಇರ್ತಾರೆ ಜನರು. ಇವಾಗ ಏಳನೇದು ಸೂಚನೆ ಯಾವುದು ಅಂತ ಹೇಳಿದರೆ, ನೀವು ಜಾಸ್ತಿ ಕೆಲಸ ಮಾಡ್ತಾ ಇಲ್ಲ, ಜಾಸ್ತಿ ಶ್ರಮ ಕೂಡ ಪಡ್ತಾ ಇಲ್ಲ, ಆದರೂ ಕೂಡ ನಿಮಗೆ ಆ ಕೆಲಸದಲ್ಲಿ ಯಶಸ್ಸು ಸಿಗ್ತಾ ಉಂಟು. ಏನು ಕೂಡ ಶ್ರಮ ಪಡದೆ ನಿಮಗೆ ಕೆಲಸದಲ್ಲಿ ಯಶಸ್ಸು ಸಿಗ್ತಾ ಇದ್ರೆ ಅಂತ ಹೇಳಿದ್ರೆ ಕೂಡ ನಿಮಗೆ ದೇವರ ಆಶೀರ್ವಾದ ಇದೆ ಅಂತ ಹೇಳ್ಕೊಂಡು ಅರ್ಥ. ಜೊತೆಗೆ ನಿಮಗೆ ಎಲ್ಲ ಕಷ್ಟದಿಂದ ದೇವರು ರಕ್ಷಣೆ ನೀಡ್ತಾರೆ, ಕಷ್ಟದಿಂದ ಹೊರಗಡೆ ಬರುವ ಹಾಗೆ ಮಾಡ್ತಾರೆ ಅಂತ ಹೇಳ್ಕೊಂಡು ಹೇಳುವ ಸೂಚನೆ ಆಗಿರುತ್ತೆ ಇದು ಕೂಡ. ಇವಾಗ ಎಂಟನೇದು ಏನಂತ ಹೇಳಿದರೆ, ಯಾವ ಮನುಷ್ಯರ ಬಳಿ ದೇವರ ಆಶೀರ್ವಾದ ಇರ್ತದೆ ನೋಡಿ, ಅಂಥವರಿಗೆ ಯಾವುದ ಕಷ್ಟ ಬಂದರೂ ಕೂಡ ಸಹಿಸಿಕೊಳ್ಳಿಕ್ಕೆ ಶಕ್ತಿ ಇರುತ್ತೆ. ಅವರು ಎಲ್ಲ ಸಮಯದಲ್ಲಿ ಸಂತೋಷವಾಗಿರುತ್ತಾರೆ. ಖುಷಿ ಇದ್ದಾಗ ಕೂಡ, ಅಂದರೆ ಖುಷಿ ಇದ್ದಾಗ, ಸುಖ ಇದ್ದಾಗ ಕೂಡ ಸಂತೋಷವಾಗಿರ್ತಾರೆ. ದುಃಖ ಇದ್ದಾಗ ಕೂಡ ಅವರು ಸಂತೋಷದಲ್ಲಿರ್ತಾರೆ. ದುಃಖಕ್ಕೆ ಹೆದರುವುದಿಲ್ಲ. ದುಃಖ ಬಂದರೆ ಏನು ಮಾಡಬೇಕು, ಕಷ್ಟ ಬಂದರೆ ಏನು ಮಾಡಬೇಕು ಧೈರ್ಯದಿಂದ ಅಂತ ಹೇಳ್ಕೊಂಡು ಅವರಿಗೆ ಗೊತ್ತಿರುತ್ತೆ ನೋಡಿ. ಆ ತರಹದ್ದು ನಿಮ್ಮ ದೇಹದಲ್ಲಿ ಉಂಟು. ಅಥವಾ ನಿಮಗೆ ಎಷ್ಟೇ ಕಷ್ಟ ಬಂದರೂ, ಯಾರು ಎಷ್ಟು ಕೂಡ ತೊಂದರೆ ಕೊಟ್ಟರೂ ಕೂಡ ನನಗೆ ಏನು ಯಾರು ಏನು ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ಕೊಂಡು ನಿಮ್ಮ ಮನಸ್ಸಿನಲ್ಲಿ ಭಾವನೆ ಇದ್ದರೆ ಉಂಟಲ್ಲ, ನಿಮಗೆ ದೇವರ ಆಶೀರ್ವಾದದ ಜೊತೆಗೆ ದೇವರ ರಕ್ಷಣೆ ಕೂಡ ಕೊಡ್ತಾ ಇದ್ದಾರೆ ಅಂತ ಹೇಳ್ಕೊಂಡು ಅರ್ಥ. ಇಂಥವರು ಸದಾ ಖುಷಿಯಲ್ಲಿರ್ತಾರೆ. ಎಷ್ಟು ದುಃಖ ಬಂದರೂ ಕೂಡ ನಗ್ತಾ ನಗ್ತಾನೆ ಇರ್ತಾರೆ. ಜೊತೆಗೆ ಯಾವ ಸಮಸ್ಯೆಗೂ ಕೊಳ್ಳಿಗೂ ಕೂಡ ಹೆದರುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಇವಾಗ ಒಂಬತ್ತನೇದು, ನಿಮಗೆ ಪದೇ ಪದೇ ಗೂಬೆಗಳು ಕಾಣಿಸ್ತಾ ಉಂಟು ಅಂತ ಹೇಳ್ಕೊಂಡಾದ್ರೆ, ಅದರಲ್ಲೂ ಕೂಡ ಬಿಳಿ ಗೂಬೆ ನಿಮಗೆ ಕಾಣಿಸ್ತಾ ಉಂಟು ಅಂತ ಹೇಳ್ಕೊಂಡಾದ್ರೆ, ಅಥವಾ ನಿಮ್ಮ ಮನೆಯ ಹತ್ತಿರದಲ್ಲಿ ಬರ್ತಾ ಉಂಟು ಅಂತ ಹೇಳ್ಕೊಂಡಾದ್ರೆ, ಇದು ಕೂಡ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರುವ ಸಂಕೇತವಾಗಿರುತ್ತೆ. ಎಲ್ಲರ ಮನೆ ಬಳಿ ಬ ಕೂಡ ಗೂಬೆಗಳು ಬರುವುದಿಲ್ಲ, ಅದರಲ್ಲೂ ಕೂಡ ಬಿಳಿ ಬಣ್ಣದ ಗೂಬೆ ಬರುವುದಿಲ್ಲ. ಒಂದು ವೇಳೆ ನಿಮಗೆ ಅದು ಎಲ್ಲಾದರೂ ನೋಡಲಿಕ್ಕೂ ಸಿಕ್ಕಿದ್ರು ಕೂಡ, ನಿಮ್ಮ ಮನೆಯ ಬಳಿ ಬರಬೇಕಂತಲೇ ಇಲ್ಲ, ಎಲ್ಲಾದರೂ ಹೊರಗಡೆ ನೋಡಲಿಕ್ಕೆ ಸಿಕ್ಕಿದ್ರು ಕೂಡ ಸದ್ಯದಲ್ಲೇ ನಿಮಗೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರ್ತಾ ಇದ್ದಾಳೆ ಅಂತ ಹೇಳ್ಕೊಂಡು ಅದು ಸೂಚನೆ ನೀಡ್ತಾ ಇರುವುದು. ಇವಾಗ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರ್ತಾಳೆ ಅನ್ನುವಾಗ ಸೂಚನೆ ಹೇಗೆ ಸಿಗುತ್ತೆ ಅಂತ ಹೇಳ್ಕೊಂಡಾದ್ರೆ, ಅಂತಹ ಮನೆಯಲ್ಲಿ ಉಂಟಲ್ಲ, ಅಂದರೆ ಯಾರ ಮನೆಯಲ್ಲಿ ಮಹಾಲಕ್ಷ್ಮಿ ಬರುವ ಸಮಯ ಹತ್ತಿರ ಬಂದಿದೆ ನೋಡಿ, ಅಂತಹ ಸಮಯದಲ್ಲಿ ಏನಾಗುತ್ತೆ ಅಂತ ಹೇಳಿದರೆ, ಅವರಿಗೆ ಅಲ್ಲಿರುವ ಜನರಿಗೆ ಎಲ್ಲರಿಗೂ ಕೂಡ ಹಸಿವೆ ಕಡಿಮೆ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತಂತೆ. ಅದರ ಜೊತೆಗೆ ಏನಾಗುತ್ತೆ ಅಂತ ಹೇಳಿದರೆ, ಕಡಿಮೆ ಊಟ ಮಾಡಿದರೂ ಕೂಡ, ತುಂಬ ತುಂಬ ಊಟ ಮಾಡಬೇಕಂತ ಇಲ್ಲ, ಕಡಿಮೆ ಊಟ ಮಾಡಿದರೂ ಕೂಡ ಹೊಟ್ಟೆ ತುಂಬೋ ರೀತಿಯಲ್ಲಿ ಬರುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ದರಿಂದ ನಿಮ್ಮ ಮನೆಯಲ್ಲಿ ಯಾರಿಗಾದರೂ ಈ ಥರ ಸಂಕೇತ ಬರ್ತಾ ಉಂಟು ಅಂತ ಹೇಳ್ಕೊಂಡಾದರೆ ನೀವು ಏನೋ ಹೆಲ್ತ್ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ಕೊಂಡು ಹೆದರೋದು ಅಗತ್ಯ ಇಲ್ಲ. ಈಗ ಯಾರಿಗಾದರೂ ಒಬ್ಬರಿಗೆ ಆದರೆ ಆ ಸಮಸ್ಯೆ ಪ್ರಾಬ್ಲಮ್ ಅಂತ ಹೇಳ್ಬೋದು, ಆದರೆ ಮನೆ ಮಂದಿಗೆಲ್ಲ ಈ ರೀತಿಯಲ್ಲಿ ಆಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅದರ ನಂತರ ಪುನಃ ಸರಿಯಾಗುತ್ತೆ, ಆದರೆ ಬರುವ ಸಮಯದಲ್ಲಿ ನಿಮಗೆ ಈ ಸೂಚನೆ ಸಿಗ್ತಾ ಇರುತ್ತೆ. ಇವಾಗ ಹತ್ತನೇದು ಏನಂತ ಹೇಳಿದರೆ, ಮುಂಚೆ ಎಲ್ಲ ನೀವು ಹೇಗೆಗೋ ಮನೆಯನ್ನು ಇಟ್ಕೊಂಡಿರ್ತೀರ, ಸರಿಯಾಗಿ ಕ್ಲೀನಾಗಿ ಇಟ್ಕೊಳ್ತಾ ಇರೋದಿಲ್ಲ, ಬಲೆ ತೆಗಿತಾ ಇರೋದಿಲ್ಲ, ಬೆಡ್ಶೀಟ್ಗಳನ್ನು ಮಡಚ್ತಾ ಇರೋದಿಲ್ಲ, ಬಟ್ಟೆಗಳನ್ನು ಮಡಚ್ತಾ ಇರೋದಿಲ್ಲ, ಸರಿಯಾಗಿ ಕಸ ಗುಡಿಸ್ತಾ ಇರೋದಿಲ್ಲ, ಅಥವಾ ನೆಲ ಒರೆಸ್ತಾ ಇರೋದಿಲ್ಲ, ಪಾತ್ರೆ ತೊಳಿತಾ ಇರೋದಿಲ್ಲ.
ಮನೆ ಹೇಗಂದ್ರೂ ಹಾಗೆ ಇದ್ದಿರುತ್ತೆ. ಆದರೆ ನಿಮಗೆ ಏನಾಗುತ್ತೆ ಅಂತ ಹೇಳಿದರೆ, ಒಮ್ಮೆಲೆ ನಿಮಗೆ ಯಾವ ರೀತಿಯಲ್ಲಿ ಬೇಕಾದರೆ ಆಗ್ಬೋದು, ಆಯಿತಾ. ನಿಮಗೆ ಮನೆ ಕ್ಲೀನಾಗಿ ಇಟ್ಕೊಳ್ಬೇಕು, ಮನೆಯನ್ನು ಚಂದ ಮಾಡಿ ಇಟ್ಕೊಳ್ಬೇಕು, ಆಯಿತಾ, ಮನೆಯನ್ನು ಶುದ್ಧವಾಗಿ ಇಟ್ಕೊಳ್ಬೇಕು ಅಂತ ಹೇಳ್ಕೊಂಡು ನಿಮ್ಮ ಮನಸ್ಸಿನಲ್ಲಿ ಭಾವನೆ ಬರ್ತಾ ಇದ್ದರೆ, ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದರೆ, ಈ ವ್ಲಾಗ್ಗಳನ್ನೆಲ್ಲ ವ್ಲಾಗ್ ಚಾನಲ್ಗಳನ್ನೆಲ್ಲ ನೋಡುವಾಗ ಏನಾಗುತ್ತೆ ಅಂತ ಹೇಳಿದರೆ, ಅವರದ್ದು ಮನೆ ನೋಡುವಾಗ ನಿಮ್ಮ ಮನೆ ಕೂಡ ಚಂದ ಮಾಡಿ ಇಟ್ಕೊಳ್ಬೇಕು ಅಂತ ಹೇಳ್ಕೊಂಡು ನಿಮ್ಮ ಮನಸ್ಸಿನಲ್ಲಿ ಬರ್ತಾ ಇರುತ್ತೆ. ಅದೇ ರೀತಿ ಬೇರೆಯವರು ಒಬ್ಬೊಬ್ಬರ ಮನೆಗೆ ಏನಾಗುತ್ತೆ ಅಂತ ಹೇಳಿದರೆ, ಬೇರೆಯವರ ಮನೆಗೆ ಹೋಗ್ತಾರೆ, ಆ ಮನೆ ನೋಡ್ತಾರೆ, ನಮ್ಮ ಮನೆ ಕೂಡ ಅದೇ ರೀತಿಯಲ್ಲಿ ಚಂದ ಮಾಡಿ ಇಟ್ಕೊಳ್ಬೇಕು ಅಂತ ಹೇಳ್ಕೊಂಡು ಭಾವನೆ ಬರುತ್ತೆ. ಆ ರೀತಿಯಲ್ಲಿ ಯಾವ ರೀತಿಯಲ್ಲಾದರೂ ನಿಮ್ಮ ಮನೆ ನಿಮಗೆ ಚಂದ ಮಾಡಿ ಇಟ್ಕೊಳ್ಬೇಕು ಅಂತ ಹೇಳ್ಕೊಂಡು ಭಾವನೆ ಬರ್ತಾ ಉಂಟು ಅಂತ ಹೇಳ್ಕೊಂಡು ಆದರೂ ಕೂಡ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರ್ತಾಳೆ ಅಂತ ಹೇಳ್ಕೊಂಡು ಅರ್ಥ, ಆಯಿತಾ. ಯಾವ ಜಾಗ ಶುದ್ಧವಾಗಿರುತ್ತೆ ನೋಡಿ, ಅಂತಹ ಜಾಗದಲ್ಲಿ ಮಹಾಲಕ್ಷ್ಮಿ ಇರಲಿಕ್ಕೆ ಇಷ್ಟಪಡ್ತಾಳೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ದರಿಂದ ಇದು ಕೂಡ ಒಂದು ಒಳ್ಳೆಯ ಸೂಚನೆ ಆಗಿರುತ್ತೆ. ಇವಾಗ ಹನ್ನೊಂದೇನೆ ಹನ್ನೊಂದನೇದೇನಂತ ಹೇಳಿದರೆ, ನೀವು ಹೊರಗಡೆ ಕೆಲಸಕ್ಕೆ ಹೋಗುವಾಗ ಅಥವಾ ಶುಭ ಕೆಲಸಕ್ಕೆ ಹೋಗುವಾಗ ಅಥವಾ ನೀವು ಹೊರಗಡೆ ಹೋಗುವಾಗ ಉಂಟಲ್ಲ, ಯಾರಾದರೂ ನಿಮಗೆ ಗುಡಿಸುವ ಹಾಗೆ ಕಂಡರೂ ಕೂಡ ಅದನ್ನು ಕೂಡ ಅತ್ಯಂತ ಶುಭ ಅಂತ ಹೇಳ್ಕೊಂಡು ಹೇಳ್ತಾರೆ. ನಿಮ್ಮ ಮನೆಯವರು ಗುಡಿಸ್ತಾ ಇರಬಾರ್ದು, ಆಯಿತಾ. ನೀವು ಮನೆಯಿಂದ ಹೊರಗಡೆ ಹೋಗುವಾಗ ನಿಮ್ಮ ಮನೆಯವರು ಗುಡಿಸ್ತಾ ಇದ್ದರೆ ದಯವಿಟ್ಟು ನೀವು ಮನೆಯಿಂದ ಹೊರಗಡೆ ಹೋಗಬೇಡಿ, ಗುಡಿಸಿ ಎಲ್ಲ ಆದ ನಂತರನೇ ಹೋಗಿ. ಮತ್ತು ಮನೆಯವರು ಕೂಡ ಉಂಟಲ್ಲ, ಏನು ಮಾಡಬೇಕು ಅಂತ ಹೇಳಿದರೆ, ನಿಮ್ಮ ಮನೆಯವರು ಹೊರಗಡೆ ಹೋಗ್ತಾ ಇದ್ದಾರೆ ಅಂತ ಹೇಳುವಾಗ ನೀವು ಗುಡಿಸ್ಲಿಕ್ಕೆ ಹೋಗಬೇಡಿ, ಗುಡಿಸೋದನ್ನು ಸ್ಟಾಪ್ ಮಾಡಿ. ಆಮೇಲೆ ಅವರು ಹೊರಗಡೆ ಹೋಗಿ ಒಂದು ಐದು ನಿಮಿಷ ಆದ ನಂತರ ಗುಡಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಅದನ್ನು ಬಿಟ್ಟು ನೀವು ಹೊರಗಡೆ ಹೋಗುವಾಗ ನಿಮಗೆ ಪರಿಚಯ ಇಲ್ದಿದ್ದರು ಅಥವಾ ನಿಮಗೆ ಯಾರೋ ಹೊರಗಿನವರು ಗುಡಿಸ್ತಾ ಇದ್ದ ಇರುವ ಹಾಗೆ ಆದರೆ ಉಂಟಲ್ಲ, ಕಂಡ್ರೆ ಉಂಟಲ್ಲ, ಅದು ಕೂಡ ತುಂಬ ಶುಭ ಸೂಚಕ ಅಂತ ಹೇಳ್ಕೊಂಡು ಹೇಳ್ತಾರೆ. ನೀವು ಹೋದ ಕೆಲಸಕ್ಕೆ ಯಶಸ್ಸು ಸಿಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇವಾಗ ಹನ್ನೆರಡನೇದೇನಂತ ಹೇಳಿದರೆ, ಬಿಳಿ ಬಣ್ಣದ ಹಸು ನಿಮ್ಮ ಮನೆಗೆ ಹತ್ತಿರ ಪದೇ ಪದೇ ಬರ್ತಾ ಉಂಟು, ಅಥವಾ ನಿಮಗೆ ಎಲ್ಲಾದರೂ ಹೋಗುವಾಗ ಬಿಳಿ ಬಣ್ಣದ ಹಸು ಜಾಸ್ತಿ ಕಾಣಿಸ್ತಾ ಉಂಟು, ಕಪ್ಪು ಬಣ್ಣದಲ್ಲ ಬಿಳಿ ಬಣ್ಣದ್ದು ಕಾಣಿಸ್ತಾ ಉಂಟು, ಅಥವಾ ನಿಮ್ಮ ಮನೆಯ ಹತ್ತಿರವೇ ಬಂದು ಹಸು ಕರುವಿಗೆ ಹಾಲು ಕೊಡ್ತಾ ಉಂಟು, ಅಥವಾ ನೀವು ಹೊರಗಡೆ ಹೋಗುವಾಗ ನೀವು ಅದನ್ನು ನೋಡಿದಿರಂದರೆ ನಿಮ್ಮದ ನಿಮ್ಮದು ಅಲ್ಲ, ಸಾಕಿದ್ದು ಅಲ್ಲ, ಆದರೆ ಬೇರೆಯವ್ರದ್ದು ಬೇರೆಯವ್ರದ್ದು ಹಸು ಕರು ಹಾಲು ಕುಡಿಯುವ ಹಾಗೆ ನಿಮಗೆ ಕಾಣಿಸ್ತಾ ಉಂಟು ಅಂತ ಹೇಳ್ಕೊಂಡು ಆದರೂ ಕೂಡ ಅದನ್ನು ಕೂಡ ಅತ್ಯಂತ ಶುಭ ಅಂತ ಹೇಳ್ಕೊಂಡು ಹೇಳ್ತಾರೆ. ಯಾಕೆ ಅಂತ ಹೇಳಿದರೆ, ಗೋಮಾತೆಯನ್ನು ನಾವು ತಾಯಿಗೆ ಹೋಲಿಸ್ತೇವೆ, ಆಯಿತಾ. ತಾಯಿ ಯಾವ ರೀತಿಯಲ್ಲಿ ಇರ್ತಾರೆ ನೋಡಿ, ಅದೇ ರೀತಿಯಲ್ಲಿ ಗೋಮಾತೆ ಕೂಡ ಇರ್ತಾಳೆ. ಆದ್ದರಿಂದ ಇದು ಕೂಡ ತುಂಬ ಶುಭ ಸಂಕೇತವಾಗಿರುತ್ತೆ. ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರ್ತಾಳೆ ಅನ್ನುವ ಸಂಕೇತ ಕೂಡ ಆಗಿರುತ್ತೆ ಇದು. ಇವಾಗ ಹದಿಮೂರನೇದು ಏನಂತ ಹೇಳಿದರೆ, ನಿಮ್ಮ ಮನೆಯ ಮುಖ್ಯ ದ್ವಾರದ ಬಳಿ ಅಥವಾ ನಿಮ್ಮ ಮನೆಯ ಅಂಗಳದಲ್ಲಿ ಎಲ್ಲಾದರೂ ಹಕ್ಕಿಗಳು ಗೂಡು ಕಟ್ಟಿದರೆ, ಮನೆಯ ಒಳಗಡೆ ಆದರೂ ಕೂಡ ಪರವಾಗಿಲ್ಲ, ಹಕ್ಕಿಗಳು ಗೂಡು ಕಟ್ಟಿದರೆ ಅದು ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ಕೊಂಡು ಹೇಳ್ತಾರೆ. ಮಹಾಲಕ್ಷ್ಮಿ ಬರುವ ಸೂಚನೆ ಆಗಿರುತ್ತೆ. ಆದ್ರಿಂದ ಯಾವುದಾದ್ರೂ ಹಕ್ಕಿಗಳು ಗೂಡು ಕಟ್ತಾ ಉಂಟು ಅಂತ ಹೇಳ್ಕೊಂಡಾದರೆ ಅದು ಮರಿ ಹಾಕಿ ಹೋಗುವ ತನ್ಕೊಂಟಲ್ಲ, ಅದನ್ನು ಹಾಳು ಮಾಡಲಿಕ್ಕೆ ಹೋಗಬೇಡಿ, ಅದನ್ನು ಹಾಗೆ ಬಿಡಿ. ಇದು ಕೂಡ ನಿಮಗೆ ಮುಂದೆ ಒಳ್ಳೆಯದಾಗುವ ಸೂಚನೆಯನ್ನು ಕೊಂಡು ತಂದು ಬರುತ್ತೆ. ಎಲ್ಲರ ಮನೆಯ ಬಳಿಯಲ್ಲಿ ಉಂಟಲ್ಲ ಹಕ್ಕಿಗಳು ಗೂಡು ಕಟ್ಟುವುದಿಲ್ಲ ಆಯಿತಾ. ತುಂಬ ಕಡಿಮೆ ಜನರ ಮನೆ ಹತ್ತಿರ ಅಂದರೆ ಶಾಂತವಾಗಿರುತ್ತೆ, ಯಾರ ಮನೆಯಲ್ಲಿ ಶಾಂತವಾಗಿರುತ್ತೆ ನೋಡಿ ಅಂತಹ ಮನೆಯಲ್ಲಿ ಮಾತ್ರ ಗೂಡು ಕಟ್ತದೆ. ಬಿಟ್ಟರೆ ಉಂಟಲ್ಲ ಕಿರಿಕಿರಿ ಗಜ ಗಜ ಶೌ ತುಂಬ ಸದ್ದು ಎಲ್ಲ ಇರ್ತದೆ ನೋಡಿ, ಅಂತಹ ಮನೆಯಲ್ಲೆಲ್ಲ ಯಾವ ಹಕ್ಕಿಗಳು ಕೂಡ ಬಂದು ಗೂಡು ಕಟ್ತಾ ಇರೋದಿಲ್ಲ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಗೂಡು ಕಟ್ತಾ ಉಂಟು ಅಂತ ಹೇಳಿದ್ರೆ ನಿಮಗೆ ಸದ್ಯದಲ್ಲೇ ಮಹಾಲಕ್ಷ್ಮಿ ಮನೆ ಒಳಗಡೆ ಬರ್ತಾಳೆ ಅಂತ ಹೇಳ್ಕೊಂಡು ಅದ್ರದ್ದು ಸೂಚನೆ ಆಗಿರುತ್ತೆ. ಇವಾಗ ಹದಿನಾಲ್ಕನೇದು ಏನಂತ ಹೇಳಿದರೆ, ನೀವು ದೇವರ ಪೂಜೆ ಮಾಡುವ ಸಮಯದಲ್ಲಿ ನಿಮಗೆ ಕಣ್ಣಲ್ಲಿ ನೀರು ಬಂದರೆ ಆಯಿತಾ, ಅದು ಕೂಡ ನಿಮಗೆ ನೀವು ಏನನ್ನು ದೇವರ ಹತ್ರ ಬೇಡ್ಕೊಂಡಿದ್ದೀರಾ ನೋಡಿ, ಅದು ದೇವರಿಗೆ ಸಲ್ಲಿದೆ ಆಯಿತಾ, ದೇವರು ಅದನ್ನು ಸದ್ಯದಲ್ಲೇ ನೆರವೇರಿಸ್ತಾರೆ ಅಂತ ಹೇಳ್ಕೊಂಡು ಅರ್ಥ ಆಯಿತಾ. ಯಾರಿಗೂ ಕೂಡ ಜಾಸ್ತಿ ಜನರಿಗೆ ದೇವರ ಪೂಜೆ ಮಾಡುವಾಗ ಕಣ್ಣಲ್ಲಿ ನೀರು ಬರೋದಿಲ್ಲ, ತುಂಬ ಜನ ಕಡಿಮೆ ಜನರಿಗೆ ಆಯಿತಾ ಈ ಥರದ್ದು ಸೂಚನೆ ಬರೋದು, ಅಂದರೆ ಕಣ್ಣಲ್ಲಿ ನೀರು ಬರೋದು. ಕೆಲವರಿಗೆ ದೇವಸ್ಥಾನಕ್ಕೆ ಹೋದರೂ ಕೂಡ ಅಷ್ಟೇ, ಹೋದ ಕೂಡಲೇ ದೇವರ ಮೂರ್ತಿಯನ್ನು ಅಥವಾ ವಿಗ್ರಹವನ್ನು ನೋಡಿದ ಕೂಡಲೇ ನಿಮ್ಮ ಕಣ್ಣಲ್ಲಿ ನೀರು ಬರ್ತಾ ಉಂಟು ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ನೀವು ಉಂಟಲ್ಲ ತುಂಬ ಒಳ್ಳೆಯ ಹೃದಯದವರು ಅಂತ ಹೇಳ್ಕೊಂಡು ಒಂದು ಸೂಚನೆ. ಅದರ ಜೊತೆಗೆ ಉಂಟಲ್ಲ ಶುದ್ಧ ಹೃದಯದವರು, ಶುದ್ಧ ಮನಸ್ಸಿನವರು ಅಂತ ಹೇಳ್ಕೊಂಡು ಕೂಡ ಸೂಚನೆ. ಅದರ ಜೊತೆಗೆ ಉಂಟಲ್ಲ ನೀವು ಯಾರಿಗೂ ಕೂಡ ಕೆಡಕು ಬಯಸ್ತಾ ಇಲ್ಲ, ಎಲ್ಲರೂ ಕೂಡ ಒಳ್ಳೇದಾಗಲಿ ಅಂತ ಹೇಳ್ಕೊಂಡು ಬಯಸ್ತಿದ್ದೀರಾ ಅಂತ ಹೇಳ್ಕೊಂಡು ಕೂಡ ಸೂಚನೆ. ಈ ರೀತಿ ಸೂಚನೆ ಇರುವವರಿಗೆ ಮಾತ್ರ ಆಯಿತಾ ದೇವರನ್ನು ನೋಡಿದ ಕೂಡಲೇ ಕಣ್ಣಲ್ಲಿ ನೀರು ಬರುವುದು. ಕಠೋರ ಹೃದಯದವರಿಗೆ, ಕಠೋರ ಮನಸ್ಸಿನವರಿಗೆ ಇಂಥದ್ದೆಲ್ಲ ಆಗುವುದಿಲ್ಲ ಆಯಿತಾ. ಅವರು ಎಲ್ಲಿ ಹೋದರೂ ಕೂಡ, ಅಂದರೆ ನಾನು ಹೇಳೋದನ್ನು ನೋಡಿ ಆಮೇಲೆ ಎಂತೆಲ್ಲ ಹೇಳಲಿಕ್ಕೆ ಹೋಗ್ಬೇಡಿ, ನಮಗೆ ಕಣ್ಣಲ್ಲಿ ನೀರು ಬರೋದಿಲ್ಲ ಹಾಗಾದರೆ ನಾವು ಕಟ್ ಕರೋ ಇದು ಕಠೋರ ಹೃದಯದವರ ಅಂತ, ಹಾಗಲ್ಲ, ತುಂಬ ಸ್ಟ್ರಾಂಗ್ ಮೈಂಡ್ ಅಂತ ಹೇಳ್ಕೊಂಡು ಆಯ್ತು ಅದರ ಅರ್ಥ. ಆ ಥರ ಇದ್ದವರಿಗೆ ಕೂಡ ಕಣ್ಣಲ್ಲಿ ನೀರು ಬರುವುದಿಲ್ಲ. ಇವಾಗ ಹದಿನೈದನೇದು ಏನಂತ ಹೇಳಿದರೆ, ನಿಮ್ಮ ಮನೆಗೆ ಯಾವುದೇ ರೂಮ್ ಫ್ರೆಶ್ನರ್ ಹಾಕಲಿಲ್ಲ ಅಥವಾ ಯಾವುದು ಅಗರಬತ್ತಿ ಕೂಡ ಹಚ್ಚಲಿಲ್ಲ, ಯಾವುದು ಧೂಪ ಕೂಡ ಹಚ್ಚಲಿಲ್ಲ, ಆದರೂ ಕೂಡ ನಿಮ್ಮ ಮನೆಯಲ್ಲಿ ಒಂಥರ ಘಮ ಘಮ ಬರ್ತಾ ಉಂಟು, ತುಂಬ ಫ್ರೆಶ್ ಆಗಿದೆ ನಿಮ್ಮ ಮನೆ, ಅಂದರೆ ತಾಜಾತನದಿಂದ ಕೂಡಿದೆ ಅಂತ ಹೇಳ್ಕೊಂಡು ಎಣಿಸಿದ್ರು ಕೂಡ ಒಂದು ಸ್ವಲ್ಪ ಹೊತ್ತು ಮನೆಯಲ್ಲಿ ಕೂತ್ಕೊಂಡು ಹೋಗುವ ಆಯಿತಾ, ಮನೆಯಲ್ಲಿ ಕೂತ್ಕೊಂಡ್ರೆ ಒಂಥರ ನೆಮ್ಮದಿ ಸಿಗುತ್ತೆ ಅಂತ ಹೇಳ್ಕೊಂಡು ನಿಮಗೆ ಆ ರೀತಿಯ ಆಲೋಚನೆ ಬಂದರೂ ಕೂಡ ನಿಮ್ಮ ಮನೆಯಲ್ಲಿ ದೇವರು ವಾಸವಾಗಿದ್ದಾರೆ ಅಂತ ಹೇಳ್ಕೊಂಡು ಅರ್ಥ. ಎಲ್ಲರ ಮನೆಯಲ್ಲಿ ಕೂಡ ಈ ರೀತಿ ಆಗೋದಿಲ್ಲ. ನೀವು ಯಾರ್ದಾದ್ರೂ ಮನೆಗೆ ಹೋದರೆ ಉಂಟಲ್ಲ, ನಿಮಗೆ ಆ ಮನೆಯಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಟೈಮ್ ಪಾಸ್ ಮಾಡುವ ಅಥವಾ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡುವ ಅಥವಾ ಸ್ವಲ್ಪ ಹೊತ್ತು ಅವರ ಮನೆಯಲ್ಲೇ ಕೂತ್ಕೊಳ್ಳುವ ಅಂತ ಹೇಳ್ಕೊಂಡು ನಿಮ್ಮ ಮನಸ್ಸಿಗೆ ಬಂದರೆ ಉಂಟಲ್ಲ, ಅವರ ಮನೆಯಲ್ಲಿ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ದೇವರ ಆಶೀರ್ವಾದ ಇದೆ ಅಥವಾ ದೇವರು ನೆಲೆಸಿದ್ದಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಒಂದು ವೇಳೆ ನಿಮಗೆ ಯಾರ್ದಾದ್ರೂ ಮನೆಗೆ ಹೋದಾಗ ಅಥವಾ ನಿಮ್ಮ ಮನೆಯಲ್ಲೇ ಆಯಿತಾ, ಹೊರಗಡೆ ಹೋದರೆ ಸಾಕು, ಎಷ್ಟು ಹೊತ್ತಿಗೆ ನಾವು ಹೊರಗಡೆ ಹೋಗ್ತೇವೋ ಅಂತ ಹೇಳ್ಕೊಂಡು ಭಾವನೆ ಬಂದರೆ ಅಂತಹ ಮನೆಯಲ್ಲಿ ದೇವರದ್ದು ಆಶೀರ್ವಾದ ಇಲ್ಲ. ಅಂತಹ ಮನೆಯಲ್ಲಿ ಏನಂತ ಹೇಳಿದರೆ ಕೆಟ್ಟ ಎನರ್ಜಿಗಳು ವಾಸವಾಗಿದೆ ಅಂತ ಹೇಳ್ಕೊಂಡು ಅರ್ಥ. ಕೆಟ್ಟ ಎನರ್ಜಿಗಳು ವಾಸವಾಗಿದ್ದ ಜಾಗದಲ್ಲಿ ನಮಗೆ ಕೂತ್ಕೊಳ್ಳಿಕ್ಕೆ ಕೂಡ ಆಗುದಿಲ್ಲ. ಮನೆಯಿಂದ ಹೊರಗಡೆ ಹೋಗುವ ಹೊರಗಡೆ ಹೋಗುವ ಅಂತ ಹೇಳ್ಕೊಂಡು ಮನಸ್ಸಿಗೆ ಭಾವನೆ ಬರ್ತಾ ಇರುತ್ತೆ ಅಥವಾ ಆಲೋಚನೆ ಬರ್ತಾ ಇರುತ್ತೆ. ಇವಾಗ ಹದಿನಾರನೇದು, ನೀವು ದೇವರ ಪೂಜೆ ಮಾಡುವ ಸಮಯದಲ್ಲಿ ಉಂಟಲ್ಲ, ಯಾರಾದರೂ ನಿಮ್ಮ ಮನೆಗೆ ಅತಿಥಿಗಳು ಬಂದರೆ ಅದರಲ್ಲೂ ಕೂಡ ಯಾವುದಾದ್ರೂ ಹಣ್ಣು ಹಂಪಲುಗಳನ್ನು ಹೂವುಗಳನ್ನು ಹಿಡ್ಕೊಂಡು ಬಂದರೆ ಅದು ಕೂಡ ತುಂಬ ಶುಭ ಸಂಕೇತ ಅಂತ ಹೇಳ್ಕೊಂಡು ಹೇಳ್ತಾರೆ. ಸ್ವೀಟ್ಗಳನ್ನಾಗಲಿ ಎಲ್ಲ ತಂದರೆ ಆಯಿತಾ. ಆದ್ದರಿಂದ ಕೂಡ ಇದನ್ನು ಕೂಡ ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ, ಇದು ಕೂಡ ನಿಮಗೆ ಮುಂದೆ ಒಳ್ಳೆಯದಾಗುವ ಸೂಚನೆ ಆಗಿರುತ್ತೆ.
ಆವಾಗ ನೀವು ಬಂದವರಿಗೆ ನೀರು ಕೊಡುವಕ್ಕಿಂತ ಮುಂಚೆ ನೀವು ಪೂಜೆ ಸಮಯದಲ್ಲಿ ಬಂದಿದ್ದಾರಲ್ಲ, ಆ ಸಮಯದಲ್ಲಿ ಬಂದಿರುವ ಕಾರಣಕ್ಕೆ ಮೊದಲು ಅರಶಿನ ಕುಂಕುಮವನ್ನು ಕೊಡಿ, ಆಯಿತಾ. ಅದರ ನಂತರ ನೀವು ನಿಮ್ಮ ಉಪಚಾರ, ಆಯಿತಾ, ಅತಿಥಿ ಉಪಚಾರವನ್ನು ಮಾಡಿ. ಸದ್ ದೇವರೇ ನಿಮಗೆ ಆ ಸೂಚನೆ ಕೊಡ್ತಾ ಇರ್ತಾರೆ, ನಿಮ್ಮ ಮನೆಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ಕೊಂಡು ಸೂಚನೆ ಕೊಡುವುದರಿಂದ ಅವರು ಕೈಯಿಂದ ಕೈಯಲ್ಲಿ ಏನಾದರೂ ಒಂದು ವಸ್ತುವನ್ನು ನಿಮಗೋಸ್ಕರ ತಂದು ಕೊಡ್ತಾ ಇರ್ತಾರೆ. ಇವಾಗ ಹದಿನೆಂಟನೇದು ಕೊನೆಯದು ಏನಂತ ಹೇಳಿದರೆ, ನೀವು ದೇವರಿಗೆ ದೀಪ ಹಚ್ಚುವ ಸಮಯದಲ್ಲಿ ದೇವರ ದೀಪ ಆಯಿತಾ ಮಂದವಾಗಿ ಉರಿತಾ ಇರ್ತದೆ. ಒಮ್ಮೆಲೆ ನಿಮಗೆ ಅದು ಜೋರಾಗಿ ಉರಿಯುವ ಹಾಗೆ ಕಾಣಿಸಿದರೆ, ಅಥವಾ ಒಂದು ಸಲ ಮೇಲೆ ಕೆಳಗಡೆ, ಅಂದರೆ ಒಂದು ಸಲ ಜೋರಾಗಿ ಉರಿಯೋದು, ಒಂದು ಸಲ ಕಡಿಮೆ ಉರಿಯೋದು, ಒಂದು ಸಲ ಥರ ಜೋರಾಗಿ ಉರಿಯೋದು, ಒಂದು ಸಲ ಕಡಿಮೆ ಆಗೋದು ಅದರದ್ದು ಉರಿ, ಆ ರೀತಿ ಆದರೂ ಕೂಡ ನಿಮ್ಮ ಪೂಜೆ ದೇವರಿಗೆ ಸಲ್ಲಿದೆ, ದೇವರು ನಿಮ್ಮ ಪೂಜೆಗೆ ಇಷ್ಟಪಟ್ಟಿದ್ದಾರೆ, ದೇವರು ನಿಮ್ಮ ಮನೆಯಲ್ಲಿ ನೆಲೆಸಿದ್ದಾರೆ ಅಂತ ಹೇಳ್ಕೊಂಡು ಸೂಚನೆ ನೀಡುವುದಕ್ಕೋಸ್ಕರ ಈ ರೀತಿ ಆಗಿರುತ್ತೆ. ಇದಕ್ಕೂ ಕೂಡ ಭಯ ಬೀಳುವ ಅಗತ್ಯ ಇಲ್ಲ. ಒಂದು ವೇಳೆ ನೀವು ಹಚ್ಚಿದ ದೀಪ ಮಾತಾಡಿದರೆ, ಅಂದರೆ ಚರ್ಚರ್ ಅಂತ ಸೌಂಡ್ ಬಂದರೆ ಮಾತ್ರ ನೀವು ಸ್ವಲ್ಪ ಭಯ ಬೀಳಬೇಕು. ಯಾಕಂತ ಹೇಳಿದ್ರೆ ಮನೆಯಲ್ಲಿ ಏನಾದರೂ ಕೆಟ್ಟದಾಗುತ್ತೆ ಅಂತ ಹೇಳ್ಕೊಂಡು ಅದು ಸೂಚನೆ ಆಗಿರುತ್ತೆ. ಅದನ್ನು ಬಿಟ್ಟು ಈ ರೀತಿಯಲ್ಲಿ ಆದರೆ ನಿಮಗೆ ಯಾವ ಅಗತ್ಯ ಭಯಪಡುವ ಅಗತ್ಯ ಕೂಡ ಇಲ್ಲ. ಇದು ಕೂಡ ತುಂಬ ಶುಭ ಸೂಚಕ ಅಂತ ಹೇಳ್ಕೊಂಡು ಹೇಳ್ತಾರೆ. ನೋಡಿದ್ರಲ್ಲ ಇವತ್ತಿನ ವಿಡಿಯೋದಲ್ಲಿ ದೇವರು ನಿಮ್ಮ ಮನೆಯಲ್ಲಿ ನೆಲೆಸಿದ್ದಾರೆ ಅಂದರೆ ಯಾವ ಸೂಚನೆಯನ್ನು ನೀಡ್ತಾರೆ ಅಂತ ಹೇಳ್ಕೊಂಡು ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳಿದ್ದೇನೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ವಿಡಿಯೋಕ್ಕೆ ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋವನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೊಂದು ಸಪೋರ್ಟ್ ಸಿಕ್ಕಿದೆ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.